AalleSunnatJamaat ರಾಜ್ಯಾಧ್ಯಕ್ಷರಾದ ಹುಜೂರ್ ತನ್ವೀರ್ ಎ ಮಿಲ್ಲತ್ ಹಜರತ್ ಅಲ್ಲಾಮಾ ಮೌಲಾನಾ ಸೈಯದ್ ಮೊಹಮ್ಮದ್ ತನ್ವೀರ್ ಹಾಸ್ಮಿ ಗುರುಗಳ ನೇತೃತ್ವದಲ್ಲಿ Kolhar ತಾಲೂಕಾ ಅಹ್ಲೆ ಸುನ್ನತುಲ್ ಜಮಾತ್ ವತಿಯಿಂದ Kolhar ಪಟ್ಟಣದ ಶಿಕಾಬ್ ಸಂಸ್ಕರಣ ಸಂಸ್ಥೆಯ ಆವರಣದಲ್ಲಿ ಫೆಬ್ರವರಿ ಎಂಟು ಹಾಗೂ ಫೆಬ್ರವರಿ ಒಂಬತ್ತರಂದು ಎರಡು ದಿನಗಳ ಕಾಲ ಸುನ್ನಿ ತರ್ಬಿಯತ್ Istema ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಫೆಬ್ರವರಿ ಎಂಟು ಮಹಿಳೆಯರ ಹಾಗೂ ಫೆಬ್ರವರಿ ಒಂಬತ್ತರಂದು ಪುರುಷರ ಧಾರ್ಮಿಕ Istema ಕಾರ್ಯಕ್ರಮ ಜರುಗುತ್ತಿದೆ. ಅಹ್ಲೆ ಸುನ್ನತುಲ್ ಜಮಾತ್ ರಾಜ್ಯಾಧ್ಯಕ್ಷರಾದ ಹುಜೂರ್ ತನ್ವೀರ್ ಎ ಮಿಲ್ಲತ್ ಹಜರತ್ ಮೌಲಾನಾ ಅಲ್ಲಾಮಾ ಸೈಯದ್ ಮೊಹಮ್ಮದ್ ತನ್ವೀರ್ ಹಾಶ್ಮಿ ಅವರಿಂದ ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಪ್ರಾರ್ಥನೆ ಕೂಡ ಜರುಗಲಿದೆ. ಈ ಸುನ್ನಿ ತರಬೇತಿ Istema ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರುವ Kolhar ಪಟ್ಟಣದ ಹಾಗೂ Kolhar ತಾಲೂಕಾ ಅಹ್ಲೆ ಸುನ್ನತುಲ್ ಜಮಾತ್ ಅಧ್ಯಕ್ಷರಾದ ಜಾವೀದ್ ಬಿಜಾಪುರ್ ಅವರೊಂದಿಗೆ ಕನ್ನಡಧ್ವನಿ ಸುದ್ದಿವಾಹಿನಿ ನಡೆಸಿರುವ ಒಂದು ಚಿಕ್ಕ ಸಂದರ್ಶನ ತಮ್ಮೊಂದಿಗೆ.
एक ऐसा अनमोल चश्मो चिराग जो डंके की चोट पर सुन्नियत का काम करे, माशाअल्लाह। तनवीर हाशमी साहब किबला, ये तनवीर हाशमी साहब किबला ये शमशीर हाशमी है। क्या है? शमशीर हाशमी। माशाअल्लाह, अल्लाह सलामत रखे हमारे कायद को हासिदों के हसद से बचाए। आप सब जानते हैं इतना बड़ा मजमा जमा करना ये कोई मामूली काम नहीं है। जब सर पे सुप्रीम कोर्ट का जब फैज मिलता है तो काम खुद ब खुद बनते नजर आते हैं। मैं दिल की मुबारक, दिल की अमीक गहराइयों से हमारे Kolhar के नौजवान सुन्नी बुजुर्ग को मुबारकबाद पेश करता हूं। आपने सुन्नियत के अजीम खिदमत को अदा किया।
ज़हरा की चादर ततहीर का वास्ता देते हैं मेरे मौला, हम तमाम ख़वातीन को पर्दे की पाबंदी की तौफीक नसीब अता फरमा। मौला करीम माँ हयात ज़िंदगी को गुजारने की तौफीक नसीब अता फरमा। मौला करीम, मौला अली, हम तमाम।
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್. AalleSunnatJamaat Karnataka ವತಿಯಿಂದ Kolhar ಪಟ್ಟಣದಲ್ಲಿ ಎರಡು ದಿನಗಳ ಕಾಲ ಫೆಬ್ರವರಿ ಎಂಟು ಹಾಗೂ ಫೆಬ್ರವರಿ ಒಂಬತ್ತು, ಫೆಬ್ರವರಿ ಎಂಟರಂದು ಮಹಿಳೆಯರ ಹಾಗೂ ಫೆಬ್ರವರಿ ಒಂಬತ್ತರಂದು ಪುರುಷರ Istema ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಆಯೋಜಕರಾದ ಜಾವೀದ್ ಬಿಜಾಪುರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
AalleSunnatJamaat Karnataka ವತಿಯಿಂದ Kolhar ತಾಲೂಕಿಗೆ ಎರಡು ದಿನಗಳ ಕಾಲ Istema ಕಾರ್ಯಕ್ರಮ ಹಮ್ಮಿಕೊಳ್ಳುವ ಕೊಳ್ಳುವ ಸೌಭಾಗ್ಯ ಸಿಕ್ಕಿರುವುದು ನಮ್ಮೆಲ್ಲರ ಪುಣ್ಯವೇ ಸರಿ. ಎಲ್ಲಾ ವಿಜಯಪುರ ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆ, ಅವಳಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ತಾಲೂಕುಗಳಿಗೆ ಬಿಟ್ಟು Kolhar ತಾಲೂಕಿಗೆ ಈ Istema ಕಾರ್ಯಕ್ರಮ ಹಮ್ಮಿಕೊಳ್ಳುವ ಜವಾಬ್ದಾರಿ ಸಿಕ್ಕಿರುವುದು ಹೇಗೆ ಅಂತ?
ನಮಸ್ಕಾರ ಬಂಧುಗಳೇ, ಈಗ ತಾನೇ ಹೇಳಿದಂತೆ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ಎರಡು ದಿನ ಸುನ್ನಿ ಇಸ್ತಿಮಾವನ್ನು Kolhar ಪಟ್ಟಣಕ್ಕೆ ಸಿಕ್ಕಿರುವುದು ಸೌಭಾಗ್ಯ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತಿನ ದಿವಸ, ನಿನ್ನೆ ನಿನ್ನೆ ದಿವಸ ಮಹಿಳೆಯರಿಗಾಗಿ ನಾವು ಆಯೋಜಿಸಿ ಆಯೋಜನೆ ಮಾಡಲಾಗಿತ್ತು. ಪೂರ್ಣ ಪ್ರಮಾಣದಲ್ಲಿ ಇಡೀ ನಮ್ಮ ಬಿಜಾಪುರ ಹಾಗೂ ಬಾಗಲಕೋಟೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಹಾಗೂ ಪಟ್ಟಣಗಳಿಂದ, ಶಹರಗಳಿಂದ ಮಹಿಳೆಯರು ಬಂದು ನಮ್ಮ ನಿನ್ನೆ ದಿವಸದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಕೂಡ ನಮ್ಮ ಒಂಬತ್ತನೇ ಫೆಬ್ರವರಿರಂದು ನಡೆಯಲಿರುವ ಇವತ್ತಿನ ದಿವಸವೂ ಕೂಡ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬಾಂಧವಗಳು ಬಂದಿದ್ದಾರೆ. ಈ ನಮ್ಮ Kolhar ಪಟ್ಟಣಕ್ಕೆ ಸಿಗುವ ಸೌಭಾಗ್ಯ ಏನಂತಂದ್ರೆ, ನಮ್ಮ ಗುರು ಗುರುಗಳಾದಂತಹ ಶ್ರೀ ಹಜರತ್ ತನ್ವೀರ್ ಪಿರಾ ಹಾಶ್ಮಿ ಸಾಹೇಬರ ಮಾರ್ಗದರ್ಶನದಲ್ಲಿ ಬಿಜಾಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯ ಮಧ್ಯದಲ್ಲಿರುವ ಪಟ್ಟಣ ಯಾವ್ದಾದ್ರು ಇದ್ರೆ ಅದು Kolhar ಅಂತೇಳಿ ಎಲ್ಲ ನಮ್ಮ ಮೀಟಿಂಗ್ ನಲ್ಲಿ ಪಾಸ್ ಆಗಿ ನಮ್ಮ ಗುರುಗಳು ಹೇಳಿ ಹೇಳಿದಂತೆ ನಾವು ಮಾರ್ಗ ಪಾಲನೆಯನ್ನು ಮಾಡ್ಕೋತಾ ಬಂದಿದ್ದೀವಿ. ಈ ಮೀಟಿಂಗ್ ನಲ್ಲಿ ನಮ್ಮ Kolhar ಹೆಸರನ್ನು ಗುರುಗಳಾದ ಶ್ರೀ ಹಜರತ್ ತನ್ವೀರ್ ಹಾಶ್ಮಿ ಸಾಹೇಬರು ಹೇಳಿದಂತೆ ನಾವು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ನಮ್ಮ ಅಹ್ಲೆ ಸುನ್ನತುಲ್ ಜಮಾತ್ ಕರ್ನಾಟಕದ ಎಲ್ಲಾ ಪದಾಧಿಕಾರಿಗಳು ಸಹಮತದಿಂದ ಈ ನಮ್ಮ Kolhar ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿದೆ.
ಅಹ್ಲೆ ಸುನ್ನತುಲ್ ಜಮಾತ್ ತಾಲೂಕಾ ಅಧ್ಯಕ್ಷರಾಗಿ ತಾವು ಹೇಗೆಲ್ಲ ಈ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿಭಾಯಿಸಿದಿರಿ? ತಮ್ಮ ಸದಸ್ಯರ ಜೊತೆಗೂಡಿ ಲಕ್ಷಾಂತರ ಜನ ಸೇರುವ ಈ ಕಾರ್ಯಕ್ರಮವನ್ನ ನಿ- ಜವಾಬ್ದಾರಿಯನ್ನು ಹೊತ್ಕೊಂಡಿರುವ ಈ ಆ ಸಂದರ್ಭ ಹೇಳ್ರಿ.
ನಮ್ಮ ಗುರುಗಳಾದ ಹಜರತ್ ತನ್ವೀರ್ ಹಾಶ್ಮಿ ಸಾಹೇಬರು ನಮಗೆ Kolhar ಪಟ್ಟಣಕ್ಕೆ ಶಾಮಿಯಾನ ಹಾಗೂ ಬಂದಂತ ಮಹಿಳೆಯರಿಗೆ ಊಟದ ವ್ಯವಸ್ಥೆಯ ಸಲುವಾಗಿ ಹುಡುಗಿಯವರಿಗೆ ಕೊಟ್ಟಿದ್ದಾರೆ. ಹಾಗೂ ತಾವು ಬರುವಂತ ಎಲ್ಲ ಆ ಗುರುಗಳಿಗೆ ಖರ್ಚು ವೆಚ್ಚವನ್ನು ತಾವು ಸ್ವಂತ ಭರಿಸಿದ್ದಾರೆ. ಹಾಗೂ ನಮಗೆ ಈ ಪೆಂಡಾಲ್ ವ್ಯವಸ್ಥೆ, ತಾರತ್ ವ್ಯವಸ್ಥೆ, ವಜು ವ್ಯವಸ್ಥೆಯನ್ನು ನಮ್ಮ Kolhar ಪಟ್ಟಣಕ್ಕೆ, ಗ್ರೌಂಡ್ ವ್ಯವಸ್ಥೆಯನ್ನು ನಮ್ಮ Kolhar ಪಟ್ಟಣಕ್ಕೆ ನೀಡಿದ್ದಾರೆ. ನಾವು ಇದೇ ತರನಾಗಿ ಡಿವೈಡೇಷನ್ ಮಾಡಿ ಎಲ್ಲ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಈಗ ಈ ಒಂಬತ್ತನೇ ತಾರೀಕು ಇವತ್ತು ಸಾಯಂಕಾಲ ಲೋಕ ಕಲ್ಯಾಣಕ್ಕಾಗಿ ವಿಶೇಷವಾಗಿ ತನ್ವೀರ್ ಸಾಹೇಬರು ದುವಾ ಮಾಡೋರಿದ್ದಾರೆ, ಅದ್ರ ಬಗ್ಗೆ ತಾವೇನು?
ಪ್ರತಿ ಸಲ ನೀವು ನಾವು ಮಿಲಾದನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೀವಿ. ಇದು ಏಳು ವರ್ಷ ಹಿಂದೆ ನಾವು ಬಾಗಲಕೋಟೆನಲ್ಲಿ ಸುನ್ನಿ ಇಸ್ತಾಮವನ್ನು ಎರಡು ದಿವಸ ಮಾಡಿದ್ದೀವಿ. ಅದೇ ತರನಾಗಿ ಕೋವಿಡ್ ಬಂದು ಸ್ವಲ್ಪ ನಾವು ಇವು ಮಾಡ್ಲಿಕ್ಕೆ ಲೇಟ್ ಮಾಡಿದ್ದೀವಿ. ಅದೇ ತರನಾಗಿ ಒಂದ್ ತಿಂಗಳ ಮುಂಚಿತವಾಗಿ ನಾವು ಮೀಟಿಂಗ್ ತೆಗೆದುಕೊಂಡು ಈ ಡೇಟ್ ಅನ್ನು ಫಿಕ್ಸ್ ಮಾಡಿ ಈ ಇದಕ್ಕಿಂತ ಮೊದಲೇ ನಾವು ಮಿಲಾದಲ್ಲಿನೂ ಕೂಡ ವಿಶ್ವ ಶಾಂತಿಯ ಸಲುವಾಗಿ ಪ್ರಾರ್ಥನೆಯನ್ನು ನಮ್ಮ ಸೈಯದ್ ಹಾಶ್ಮಿ ತನ್ವೀರ್ ಹಾಶ್ಮಿ ಸಾಹೇಬರು ಮಾಡ್ತಾರೆ. ಈ ಡೇಟ್ ಅನ್ನು ಫಿಕ್ಸ್ ಮಾಡಿ ಈ ಇದಕ್ಕಿಂತ ಮೊದಲೇ ನಾವು ಮಿಲಾದಲ್ಲಿನೂ ಕೂಡ ವಿಶ್ವ ಶಾಂತಿಯ ಸಲುವಾಗಿ ಪ್ರಾರ್ಥನೆಯನ್ನು ನಮ್ಮ ಸೈಯದ್ ಹಾಶ್ಮಿ ತನ್ವೀರ್ ಹಾಶ್ಮಿ ಸಾಹೇಬರು ಮಾಡ್ತಾ ಬಂದಿದ್ದರು. ಅವರು ಮಾರ್ಗದರ್ಶನದಲ್ಲಿ ಈಗ ಮಗ್ರಿಬ್ ನಂತರ ಯಾ ಇಶಾ ನಂತರ ಇಡೀ ವಿಶ್ವ ಶಾಂತಿಯ ಸಲುವಾಗಿ ನಮ್ಮ ತನ್ವೀರ್ ಹಾಶ್ಮಿ ಸಾಹೇಬರ ದಿಂದ ಶಾಂತಿಯ ಸಲುವಾಗಿ ಹಾಗೂ ಆ, ನಮ್ಮ ಸ- ಸಹೋದರತೆ ಸಲುವಾಗಿ, ವಿಶೇಷ ಆ, ನಮ್ಮ ಸಮಾಜದ ಸಲುವಾಗಿ ವಿಶೇ- ವಿಶೇಷವಾಗಿ ದುವಾವನ್ನು ಹಮ್ಮಿಕೊಳ್ಳಲಾಗಿದೆ. ಈಗ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರಿದ್ದಾರೆ. ಇದರ ಮಧ್ಯದಲ್ಲಿ ತನ್ವೀರ್ ಹಾಶ್ಮಿ ಸಾಹೇಬರು ದುವಾ ಮಾಡಲಿದ್ದಾರೆ.
ತಾಲೂಕಾ ಸುನ್ನಿ ಜಮಾತ್ ಅಧ್ಯಕ್ಷರಾಗಿ ತಾವು ಈ ಕ- ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೀರಿ. ಕನ್ನಡಧ್ವನಿ ಸುದ್ದಿವಾಹಿನಿಯ ಮೂಲಕ ಹಾಗೂ ನಾಡಿನ ಸಮಸ್ಯೆಯ ಜನತೆಯ ಮೂಲಕ ತಮಗೆ ಅಭಿನಂದನೆಗಳು.
ನನ್ನ ಜೊತೆ ನಮ್ಮ ಇಡೀ ಕೋಲಾರ ಸಮಾಜದ ಪ್ರತಿಯೊಬ್ಬರು ಕೂಡ ಇದಕ್ಕೆ ನಮ್ಮ ಸಹಾಯ ಸಹಕಾರ ಎಲ್ಲವನ್ನೂ ನೀಡಿದ್ದಾರೆ. ಅದು ಹಣದ ಸಹಾಯ ಆಗಿರ್ಲಿ, ತಮ್ಮ ಜವಾಬ್ದಾರಿ ಆಗಿರ್ಲಿ, ಪ್ರತಿಯೊಂದು ಕೂಡ ನಮ್ಮ ಸದಸ್ಯರು ಒ- ಒಳಗೂಡಿ ನಾವೆಲ್ಲರೂ ಸೇರಿ ಕೋಲಾರದ Istema ಅಂತೇಳಿ ಕೋಲಾರದವರು ಎಲ್ಲರೂ ಸೇರಿ ಇದನ್ನು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ನಮ್ಮ ಕೋಲಾರ ಎಲ್ಲ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.